ಅವತ್ತು ಬೃಹತ್ ಬೆಂಗಳೂರು ಮಹಾನಗರ ಪಾಲಿಕೆ ಅಂತಕ್ಕಂಥದ್ದನ್ನ ರಚನೆ ಮಾಡತಕ್ಕಂಥದ್ದಿಕ್ಕೆ ನಾನು ಇವ್ರು ಯಾರನ್ನೂ ಕೇಳಲಿಲ್ಲ ನಿಮ್ಗೆ ಹೇಳಬೇಕು ಅನ್ನೋ ಇವತ್ತು ಗ್ರೇಟರ್ ಬೆಂಗಳೂರು ಅಂತ ಹೆಸರಿಟ್ ಮಹಾನ್ ಭಾವ ಹೆಸರಿಟ್ಟ ತಕ್ಷಣ ಬೆಂಗಳೂರಿನ ಚಿತ್ರಣ ಬದಲಾವಣೆ ಆಗುತ್ತಾ ಬೆಂಗಳೂರು ಔಟ್ಸ್ಕರ್ಟ್ ನಲ್ಲಿ ಯಾವ ರಸ್ತೆಗಳ ಡಾಬರಿಕರಣ ಆಗಿತ್ತು ಕುಡಿಯೋ ನೀರಿನ ಸಮಸ್ಯೆಗಳು ಏನಿತ್ತು ಇವತ್ತು ಅದಕ್ಕೆಲ್ಲ ಒಂದು ಸೊಲ್ಯೂಷನ್ ಸಿಗ್ಲಿಕ್ಕೆ ನಾನು ಅವತ್ತು ತೆಗೆದುಕೊಂಡಂತ ನಿರ್ಧಾರ ಕಾರಣ ಬೆಂಗಳೂರು ದಕ್ಷಿಣ ಮಾಡದ ತಕ್ಷಣ ಏನು ಎಲ್ಲಾ ರಸ್ತೆಗಳಿಗೆ ಎಲ್ಲರ ಮನಗೂ ಚಿನ್ನ ತಗೊಂಡು ಕೊಡಿಸ್ತಾರ ಒಂದು ಇತಿಹಾಸ ಇದೆ ರಾಮನಗರಕ್ಕೆ ಮೂರು ಜನ ಮುಖ್ಯಮಂತ್ರಿ ಕೊಟ್ಟಂತ ಒಂದು ತಾಲೂಕು ಅದು ಆ ಕೆಂಗಾಲ ಏನಾದ್ರು ಅವ್ರು ಅವ್ರ ಹೆಸರನ್ನಾದ್ರು ಇಟ್ಟಿದ್ರು ವ್ಯಕ್ತಲ್ವಾ ಹರಿಪ್ರಸಾದ್ ಅವ್ರಿಗೆ ಹೇಳಿಕ್ ಬಯಸ್ತೀನಿ ಇವತ್ತು ಪರಮೇಶ್ವರಿ ಸಂಕಷ್ಟಕ್ಕೆ ಒಳಗಾಗಿರ್ತಕ್ಕಂಥದ್ದು ಕಾಂಗ್ರೆಸ್ನ ಪ್ರಭಾವಿ ನಾಯಕನಿಂದಲೇ ಇವತ್ತು ಪರಿಸ್ಥಿತಿ ಎದುರಿಸ್ತಾ ಇದ್ದಾರೆ ಆ ಹೆಣ್ಮಗಳು ಅವತ್ತು ದುಬಾಯಿಂದ ಬಂದಾಗ ಆ ಮಗಳು ಈ ತರ ಚಿನ್ನ ತರ್ತಾ ಇದ್ದಾಳೆ ಅಂತ ಹೇಳಿ ಮೆಸೇಜ್ ಕೊಟ್ಟಾರೆ ಯಾರು ಇದರ ಮೇಲೆ ಗೊತ್ತಿಲ್ಲ ಆ ಹೆಣ್ಮಗಳು ತರ್ತಿರ್ತಕ್ಕಂತ ಮಾಹಿತಿ ಕೊಟ್ಟಿದ್ದೆ ಆ ಪ್ರಭಾವಿ ಕಾಂಗ್ರೆಸ್ ನಾಯಕ ಯಾಕೆಂದ್ರೆ ಪರಮೇಶ್ವರ್ ಅವರು ದಲಿತ ಸಮಾವೇಶ ಮಾಡ್ತೀನಿ ಅಂತ ಹೇಳಿ ದೆಹಲಿಗೆ ಬಂದು ದೆಹಲಿ ನಾಯಕರು ಭೇಟಿ ಮಾಡಿ ಅವರು ಪ್ಯಾರಲ್ ನಾನು ಒಬ್ಬ ಮುಂದಿನ ಮುಖ್ಯಮಂತ್ರಿ ಅಭ್ಯರ್ಥಿ ಅಂತಕ್ಕಂಥ ಬಿಂಬಿಸ್ತಾ ಬೇಕು ಅಂತ ಏನ್ ಹೊರಟರು ಅದರ ಹಿನ್ನೆಲೆ ಈ ಪ್ರಕರಣ ಪ್ರಾರಂಭ ಆಗಿದೆ ನಡೀತಲ್ಲ ವಿಧಾನಸಭೆ ರಾಜಣ್ಣ ಹೇಳಿದ್ರಲ್ಲ ಪೆನ್ ಡ್ರೈವ್ ಫ್ಯಾಕ್ಟ್ರಿ ತಯಾರು ಮಾಡರ ನಮ್ಮ ರಾಜ್ಯದಲ್ಲಿ ಯಾರಾದ್ರ ಸೂತ್ರದಾರ ಅವ್ರ ಮಗನಿಗೆ ಸುಪಾರಿ ಕೊಟ್ಟ ಅಂತ ಹೇಳಿ ಅವ್ರ ಮಗ ಈ ಕಂಪ್ಲೇಂಟ್ ಕೊಟ್ಟನಲ್ಲ ಮರ್ಡರ್ ಮಾಡ್ಲಿಕ್ಕೆ ಎಷ್ಟ್ ಜನ ಅರೆಸ್ಟ್ ಮಾಡಿದೀರಿ ಏನ್ ಆಕ್ಷನ್ ತಗೊಂಡು ಏನ್ ತನಿಖೆ ಮಾಡ್ತಾ ಇದೀರಿ ಮತ್ತಿ ಇನ್ನೊಂದ್ ಕಂಪ್ಲೇಂಟ್ ನಿನ್ನೆ ಆ ಹುಡುಗರ ಮೇಲೆ ಯಾರನ್ನು ಬೇಕಾದ್ರು ಅಪರಾಧಿ ಮಾಡಿದೀರಿ ಯಾರನ್ನ ಬೇಕಾದ್ರೂ ನಿರಪರಾಧಿ ಮಾಡ್ಬೇಕೀರಿ ಆ ಜನೌಷಧಿ ಕೇಂದ್ರಗಳನ್ನ ಪ್ರಾರಂಭ ಮಾಡಿದ್ರೆ ಮಾತ್ರೆ ಆ ಮೆಡಿಸಿನ್ ಕೊಡ್ಲಿಕ್ಕೆ ಅದನ್ನು ಮುಚ್ಚಿನಿ ಅಂತ ನೆನ್ನೆ ತೀರ್ಮಾನ ತಗೊಂಡು ಮದ್ಯಪಾನ ಮಾರಾಟ ಮಾಡ ಕೇಂದ್ರ ಮಾಡ್ತೀರಾ